ಆಕಾಶದೆತ್ತರಕ್ಕೆ ಜಿಗಿಬೇಕು, ಆಕಾಶದಲ್ಲಿ ಒಮ್ಮೆ ತೇಲಾಡಬೇಕು, ಸಾವಿರಾರು ಅಡಿಗಳ ಮೇಲಿಂದ ಜಗತ್ತನ್ನೇ ಕಣ್ತುಂಬಿಕೊಳ್ಬೇಕು, ಪಕ್ಷಿಯಂತೆ ಸ್ವಚ್ಛಂದವಾಗಿ ಹಾರಾಡಬೇಕು. ಇದನ್ನ ಈಡೇರಿಸಲು ಇರುವ ಕ್ರೀಡೆಯೇ ಪ್ಯಾರಾಗ್ಲೈಡಿಂಗ್. ಬೆಟ್ಟದ ತಪ್ಪಲಿನಿಂದ ಜಿಗಿದು ಏಕಾಂಗಿಯಾಗಿ ಸಮುದ್ರದ ಅಲೆಗಳ ಮೇಲೆ ತೇಲಾಡುತ್ತಾ ಸೂರ್ಯಾಸ್ತವನ್ನ ಒಮ್ಮೆ ಕಣ್ಣು ತುಂಬಿಕೊಂಡ್ರೆ ಅದಕ್ಕಿಂತ ದೊಡ್ಡ ಸಂತೋಷ ಮತ್ತೊಂದಿರಲ್ಲ. ಆದ್ರೆ ಅದಕ್ಕೆ ಪ್ಯಾರಾಗ್ಲೈಡಿಂಗ್ ಮಾಡಲೇಬೇಕು. ಈ ಪ್ಯಾರಾಗ್ಲೈಡಿಂಗ್ ಅದ್ಭುತ ಅನುಭವ ನೀಡುವ ಕ್ರೀಡೆ. ಈ ಕ್ರೀಡೆಗೆ ವಿದೇಶಗಳಲ್ಲಿ ಬೇಡಿಕೆ ಹೆಚ್ಚಿರುವಂತೆ ನಮ್ಮ ಭಾರತದಲ್ಲೂ ಈ ಪ್ಯಾರಾಗ್ಲೈಡಿಂಗ್ಗೆ ಭಾರಿ ಬೇಡಿಕೆ ಇದೆ. ಪ್ರತಿ ವ್ಯಕ್ತಿಯು ಜೀವನದಲ್ಲಿ ಒಮ್ಮೆಯಾದರೂ ಈ ರೀತಿ ಹಕ್ಕಿಯಂತೆ ತಂಗಾಳಿಯಲ್ಲಿ ಹಾರಾಡಬೇಕು ಅನ್ನೋ ಆಸೆ ಹೊಂದಿರ್ತಾನೆ. ಆದ್ರೆ ಪ್ಯಾರಾಗ್ಲೈಡಿಂಗ್ ಮಾಡುವುದು ಅಷ್ಟೊಂದು ಸುಲಭದ ಮಾತಲ್ಲ. ಪ್ಯಾರಾಗ್ಲೈಡಿಂಗ್ ಮಾಡೋಕೆ ಧೈರ್ಯ ಇದ್ರೆ ಸಾಕಾಗೋದಿಲ್ಲ, ಅದಕ್ಕೆ ತರಬೇತಿಯೂ ಬೇಕು. ಒಮ್ಮೊಮ್ಮೆ ತರಬೇತಿ ಜೊತೆ ನಿಮಗೆ ಸಪೋರ್ಟರ್ ಕೂಡ ಬೇಕಾಗುತ್ತೆ. ಇಂತಹ ಪ್ಯಾರಾಗ್ಲೈಡಿಂಗ್ ದೇಶದಲ್ಲಿ ಕೆಲವೇ ಕೆಲ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ಇಂತಹ ಪ್ಯಾರಾಗ್ಲೈಡಿಂಗ್ ಮಾಡಲು ಪ್ರಮುಖವಾಗಿ ಬೇಕಾಗಿರುವುದು ಬೆಟ್ಟದ ತಪ್ಪಲುಗಳು. ಅಲ್ಲಿಂದಲೇ ಜಿಗಿಯಲು ನೆರವಾಗುತ್ತೆ. ಈ ರೀತಿ ಪ್ಯಾರಾಗ್ಲೈಡಿಂಗ್ ಭಾರಿ ಫೇಮಸ್ ಆಗಿರುವ ಪ್ರದೇಶಗಳು ಭಾರತದಲ್ಲಿ 10 ಜಾಗಗಳಲ್ಲಿವೆ. ಅದರಲ್ಲೂ uttarkhand, himachalpradeshಗಳು ಈ ಪ್ಯಾರಾಗ್ಲೈಡಿಂಗಿಗೆ ಹೇಳಿ ಮಾಡಿಸಿದಂತ ಜಾಗ. ಅದರಲ್ಲೂ ವಿಶ್ವದಲ್ಲೇ ಅತಿ ಎತ್ತರದಲ್ಲಿ ಪ್ಯಾರಾಗ್ಲೈಡಿಂಗ್ ಮಾಡುವ ಜಾಗ ನಮ್ಮ ದೇಶದಲ್ಲೇ ಇದೆ. ಅದೇ himachalpradeshದ ಬೀರ್. ಈ ಜಾಗದಲ್ಲಿ ಸುಮಾರು 7000 ಅಡಿಗಳಿಗೂ ಮೇಲೆ ನೀವು ಪ್ಯಾರಾಗ್ಲೈಡಿಂಗ್ ಮಾಡಬಹುದು. ಇದು ವಿಶ್ವದಲ್ಲೇ ಅತಿ ಎತ್ತರ ಅಂತ ಕರೆಸಿಕೊಂಡಿದೆ.
ಇನ್ನು karnataka ದ nandihills ನಲ್ಲೂ ಪ್ಯಾರಾಗ್ಲೈಡಿಂಗ್ ಇದೆ. ಹಾಗಾದ್ರೆ ಈ ಪ್ಯಾರಾಗ್ಲೈಡಿಂಗ್ ಫೇಮಸ್ ಆಗಿರುವ 10 ಸ್ಥಳಗಳು ಯಾವುವು ಅನ್ನೋದನ್ನ ಇಲ್ಲಿ ತೋರಿಸ್ತೀವಿ ನೋಡಿ. ಬೀರ್, himachalpradesh; Manali, himachalpradesh; Kamshet, Maharashtra; Nainital, Uttarakhand; Nandi Hills, Karnataka; Yelagiri, Tamilnadu; Panchgani, Maharashtra; Ranikhet, Uttarakhand; Kunjapuri, Uttarakhand; Pavana, Maharashtra. ಈ ಸ್ಥಳಗಳಲ್ಲಿ ಈ ರೀತಿ ನೀವು ಪ್ಯಾರಾಗ್ಲೈಡಿಂಗ್ ಮಾಡಬಹುದು. ಅತಿ ಎತ್ತರದಲ್ಲಿ ಹಾರಾಡೋದಕ್ಕೆ ನೀವು ಸರಿಸುಮಾರು 2000 ರೂಪಾಯಿಂದ 5000 ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಕೊನೆಯದಾಗಿ ಪ್ಯಾರಾಗ್ಲೈಡಿಂಗ್ ಬಗ್ಗೆ ಹೇಳಬೇಕಾದ ವಿಚಾರವೂ ಇದೆ. ಪ್ಯಾರಾಗ್ಲೈಡಿಂಗ್ ಎಷ್ಟು ಆಹ್ಲಾದಕರವೋ ಅಷ್ಟೇ ಅಪಾಯಕಾರಿ. ಹಾಗಾಗಿ ಇದನ್ನು ಮಾಡುವ ವೇಳೆ ಎಚ್ಚರವಾಗಿರಿ.